ನಮಸ್ತೆ ವೀಕ್ಷಕರೇ, ಕರಾವಳಿ ಕಿಚನ್ ಇದು ಕರಾವಳಿಯ ವಿಭಿನ್ನ ಖಾದ್ಯಗಳ ಸವಿರುಚಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೈಶಾಲಿ. ಸೊ ಇವತ್ತು ಕೂಡ ನಾವು ತಶ್ಮಾ ಚೇತನ್ ಅವರ ಮನೆಯಲ್ಲಿದ್ದೇವೆ. ಸೊ ಹೋದ ಎಪಿಸೋಡ್ ಅಲ್ಲಿ ಒಂದು ಅದ್ಭುತವಾದಂತಹ ರೆಸಿಪಿಯನ್ನ ಮಾಡಿಕೊಟ್ರು ಅಂಡ್ ಈ ಎಪಿಸೋಡ್ ಅಲ್ಲಿ ಕೂಡ ಒಂದು ವೆರೈಟಿ ಆದಂತಹ ಡಿಶಸ್ ನ ಜೊತೆಗೆ ಅವರು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಸೊ ಮೊದಲನೇದಾಗಿ ಅವರನ್ನು ಪ್ರೀತಿಯಿಂದ ಕಾರ್ಯಕ್ರಮಕ್ಕೆ ನಾವು ಸ್ವಾಗತಿಸೋಣ. ನಮಸ್ತೆ ಮ್ಯಾಮ್, ಕುಡೋರ ಕಾರ್ಯಕ್ರಮಕ್ಕೆ welcome.
ನಮಸ್ತೆ.
So ಕರಿನ ಎಪಿಸೋಡ್ ಒಂಜಿ ಅದ್ಭುತವಾದ ರೆಸಿಪಿನಿ ಟ್ರೈ ಮಲ್ತು ಕೊಡ್ತಾರೆ ಅಂಡ್ ಈ ಈ ಒಂಜಿ ಎಪಿಸೋಡ್ ಆ ರೆಸಿಪಿನಿ ಟ್ರೈ ಮಲ್ತೊಂದುಲ್ಲ.
ಯಾನ್ ಚಿಕನ್ ಕಡಿಪತ್ತ ಪಂದ್ ಮಂತೊಂದುಲ್ಲೆ. ಕಡಿಪತ್ತ ಪಂಡ ಈ ಕರಿಬೇವು ಸೊಪ್ಪು ಉಂಡತೆ, ಐನ್ ಪಾಡ್ದು ಚಿಕನ್ ಕಡಿಪತ್ತ ಪಂದಂತ ಸೆಮಿ ಗ್ರೇವಿ.
ಹ್ಮ್ ಹ್ಮ್ ಹ್ಮ್
ಈ ನಮ್ಮ ನೀರ್ ದೋಸೆಗ್, ಇಡ್ಲಿಗ್, ರೈಸ್ಗ್ಲ ಆಪುಂಡು ತಿನ್ನರೆ. ಅವು ರೆಸಿಪಿನ ಮಂತೊಂದುಲ್ಲೆ.
ಓಕೆ, ಆಯ್ತಾ, ನೇಮೇ ಡಿಫ್ರೆಂಟ್ ಆದುಂಡು.
ಹ್ಮ್
ಸೊ ಆಯ್ತಾ ಒಂಜಿ ಟೇಸ್ಟ್ ಡಿಫ್ರೆಂಟ್ ಆದಿಪ್ಪು ಪಂದ್ ಯಾನ್ ಊಹೆ ಮಲ್ಪೆ.
ಏನು ಸರಿ, Sure sure.
ಸೊ ತೂಕ ಎಂಚ ಆಪುಂಡು ಪಂದ್. ಸೊ ಸುರುಕಾದ್ ಮಲ್ಪುಗತೆ ಸ್ಟಾರ್ಟ್.
ನೇಕ್ ಬೋಡಿತ್ತಿನ ಐಟಮ್ಸ್ ಕೊಕೊನಟ್, ಮೊಸರು, ಕರಿಬೇವು ಸೊಪ್ಪು, ಸೋಂಪು, ನೀರುಳ್ಳಿ ರಡ್ಡ್, ಉಪ್ಪು ರುಚಿಗೆ ತಕ್ಕಷ್ಟು, ಬೊಕ್ಕ ಅರ್ಧ ಲಿಂಬೆ ಹುಳಿ ಅವು ಫುಲ್ ಬೊರ್ಚಿ ಯಾನ್ ದೀತೀನಿ, ಟೂ ರಡ್ಡ್ ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಬೊಕ್ಕ ಕಾಯಿ ಮೆಣಸು.
ಓಕೆ,
ಸಪೋಸ್ ಚಿಕನ್ ಜಾಸ್ತಿ ಇತ್ತನಂಡ ಖಾರ ಜಾಸ್ತಿ ಬೋಡಣ ಕಾಯಿ ಮೆಣಸು ಜಾಸ್ತಿ ಬರಡು.
ಸೊ ಈರೊಂದು
ಯಾನ್ ಅಲ್ಪ ಒಂಜರೆ ಕೆ ಜಿ ಇತ್ತೆ, ಸೊ ಐಕೋಸ್ಕರ ಯಾನ್ ಈತ ದೀತೆ, ಟೆನ್ ಉಂಡು ನೆಟ್. ಬೊಕ್ಕ ತುಪ್ಪ ಒಗ್ಗರಣೆಗೆ, ಬೊಕ್ಕ ಮಸಾಲೆ ಫ್ರೈ ಮನ್ಪುನಾಗ ಕೊಕೊನಟ್ ಆಯಿಲ್, ಈತ ಐಟಮ್ಸ್ ಚಿ ಬೊಕ್ಕ ಚಿಕನ್.
ಸೊ ಕರಿಬೇವು ಸೊಪ್ಪು ಜಾಸ್ತಿ ಬೋಡ
ಆ ಕರಿಬೇವು ಮೇನ್ ಐಟಮ್ ಮೇನ್ ಕರಿಬೇವು ಸೊಪ್ಪು ಬೊಕ್ಕ ಚಿಕನ್, ಈತ ಐಟಮ್ ಬೋಡು ಚಿಕನ್ ಕಡಿಪತ್ತ. ಓಕೆ, ಸೊ ನಮ್ಮ ಚಿಕನ್ ಫಸ್ಟ್ ಬೇಯರದೀಕ.
ಚಿಕನ್ ಕಡಿ ಪತ್ತ
ಫಸ್ಟ್ ಚಿಕನ್ ಬೇಯರೆ ಪ್ಯಾನ್ಗೆ ತುಪ್ಪ ಪಾಡ್ದು ನಮ್ಮ ಒಂಜಿ ಒಂಜರೆ ಸ್ಪೂನ್ ತುಪ್ಪ ಪಾಡೋಡು. ತುಪ್ಪ ಪಾಡ್ದು ಒಂದು ಆನಿಯನ್ ಫ್ರೈ ಮನ್ಪೊಡು.
ತುಪ್ಪಡು ಫ್ರೈ ಮಾಡ್ತಾರ
ತುಪ್ಪಡೆ ಫ್ರೈ ಮಂತನ ಟೇಸ್ಟ್ ಜಾಸ್ತಿ ಐತೆ, ಸೊ ಐಕೋಸ್ಕರ ನಾನು ತುಪ್ಪ ಪಾಡಿ. ಬೊಕ್ಕ ಮಸಾಲೆ ಉಂಡು ಕೊಕೊನಟ್ ಫ್ರೈ, ಅವು ನಮ್ಮ ಕೊಕೊನಟ್ ಆಯಿಲ್ ಮನ್ಪೊಡು. ಒಂಚೂರು ಒಂದು ಅನ್ನಾಗ ನಮ್ಮ ಆನಿಯನ್ ಪಾಡೋಡು. ಅಲ್ಲಿ ಬೆಚ್ಚ ಉಂಡು, ಇತ್ತೆ ಆನಿಯನ್ ಪಾಡ್ಗ. ನೆಟ್ ರಡ್ಡ್ ಆನಿಯನ್ ಉಂಡು, ರಡ್ಡ್ ಆ ಎಲಿ ಎಲ್ಲಿಯ ತುಂಡು ಅಂಡ ಚಿಕನ್ ನೇಟೆ ಬೇಯರೆ.
ಎಲ್ಲೆಲ್ಲ ತುಂಡು ಮಲ್ಪು.
ಬೊಕ್ಕ ಎಂಕೊಂದು ಇಷ್ಟ ಮ್ಯಾಮ್, ಹಸ್ಬೆಂಡ್ಗ್ಲ ಇಷ್ಟ ಒಂದು ರೆಸಿಪಿ. ಹಾಂ, ನಾನ್ ವೆಜ್ ಜಾಸ್ತಿ.
ನಾನ್ ವೆಜ್ ಮಾತಿಲ್ಲ ಮಸ್ತ್ ಮಲ್ಪುವರ
ಫ್ರೈಡೇ ಒಂಜಿ ವೆಜ್ ಬಿಡ್ದು ಬೊಕ್ಕ ಪೂರ ನಾನ್ ವೆಜ್. ಹೈಯೆಸ್ಟ್ ಇಷ್ಟ ನಾನ್ ವೆಜ್ ಪೂರ. ಇಲ್ಲ ವೆಜ್ ತಿನ್ಪುಜೇರು ಏರ್ಲ.
ಸೊ ಜೋಕ್ಲಿಗ್ಲ ಮಾತ ನಾನ್ ವೆಜ್ ಇಷ್ಟ.
ಹಾ, ಜೋಗ್ಲಿಗ್ಲ ನಾನ್ ವೆಜ್ ಇಷ್ಟ, ವೆಜ್ ತಿನ್ಪುಜೇರು ಕಮ್ಮಿ.
ಬಟ್ ವೆಜ್ ಮನ್ಪೋಡು ಎಡ್ಡೆ ಐತಿ ವೆಜ್ ಅಂತೆ. ಹ್ಞೂ, ಫ್ರೈಡೆ ಮನ್ಪೋ veg.
ಅಟಿಲ್ ಮಾತ
Friday strictly veg, no non veg.
ಪಿದಾಡ್ಲ ದಾಲ ತಿನ್ರೆ
ದಾಲ್ ವೆಜ್ ಸ್ಟ್ರಿಕ್ಟ್ಲಿ. ಒಂಚೂರು ಬ್ರೌನ್ ಬರ್ಪಿನೇಟ ಇಂಚ ಫ್ರೈ ಮನ್ಪೊಡು. ಬೊಕ್ಕ ಒಂದು ಆಯಿ ಬೊಕ್ಕ ಚಿಕನ್ ಪಾಡ್ ನಾನು ನೀರು ಪೂರ ಚಿಕನ್ ಬೇಯಿ ಒಂದು ಉಪ್ಪುಂಡು.
ಚಿಕನ್
ಬೊಕ್ಕ ನಾವು ಮಸಾಲೆಗೆ ರೆಡಿ ಮನ್ಪುಗ ನೆಟ ಏನೇ
ಇದು ರೆಸಿಪಿನ ಡೈಲಿ ಇಂಚ ಮನ್ಪೊಂದು ಉಪ್ಪರ ಒಕೇಶನ್ ಉಪ್ಪುನ
ಈಜಿ ಈಜಿ ಮನ್ಪು ಯಾಪಲ ಸಂಡೇ ಪೂರ ಇಂಚ ಇಂಚ ಇತ್ತನ ಮನ್ಪು. ವೆಕೇಶನ್ ದಾಲ ಒಕೇಶನ್ ಉಪ್ಪುನಾಗ ಬಿಸಿ ಉಪ್ಪತೆ, ಔಟ್ ಸೈಡ್ ಕನಪುನಿ ಫ್ರೀ ಉಪ್ಪು ಜತ ನಮ್ಮ ಜಾಸ್ತಿ ಐಟಮ್ಸ್ ಇಲ್ಲಡೆ ಮನ್ಪು.
ಓ
ಎಂಕ್ ಕುಕ್ಕಿಂಗ್ ಇಷ್ಟ.
ಇರೆಗ್ ಇಂಟ್ರೆಸ್ಟ್ ಅದೇ.
ಹ್ಮ್ ಇಷ್ಟ, ಅವು ಟೇಸ್ಟ್ ಅನ್ನೋದು ಖುಷಿ ಆಪುಂಡು ಅದು ತಿನ್ನರೆ.
ಸೊ ಮದಿಮೆಡ್ ದುಂಬೆ ಅಟಿಲ್ ಮಾತ ಕಲ್ದಾರ ಮದಿಮೆ ಆಯ್ತು
ಇಜ್ಜಿ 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 ಮದ್ಮೆದಪಗ ಒಂಜೇ ಒಂಜಿ ಗೊತ್ತಿಜ್ಜಾಂಡ್ ಮದ್ಮೆ ದುಂಬು. After marriage one by one by one ಮಂತದ್ದು ಇತ್ತೆ ಫುಲ್ ಒಂಜಿಲ ಮಂತ್ ದುಂಬು ಒಂಜಿಲ ಗೊತ್ತು ಮಮ್ಮಿ ಮಂತ್ ಕೊರಂತೆ ದಾಲ ಗೊತ್ತಿಜ್ಜಾಂಡ್.
ಕಲ್ತು ಅಪ್ಪಗಮ್ಮ ಪನೊಂದಿತ್ತಿದ್ದಾರೆ ಕಲ್ಪಿಯ ಕಲ್ಪಿಯ
ಅಪ್ ಪನ ಹಾ ಪನೊಂತೀರು ಕಲ್ಪ ಕಲ್ಪ ಬೊಕ್ಕ ಫ್ಯೂಚರ್ ಕಷ್ಟ ಆಪುಂಡು ನಿಕ್ಂದು ಅಂಚ ಆಂಡ್ ಬೊಕ್ಕ ಸೆಟ್ ಆಂಡ್. ಬೊಕ್ಕ ಯಾನ್ ಮೊಬೈಲ್ ಪೂರ ತೂದು ಇತ್ತೆ ಯೂಟ್ಯೂಬ್ ಪೂರ ಉಂಡತ ಕುಕ್ಕಿಂಗ್ ಏತ್ಲೈತೆ ಸುಲಭತೆ ಕಲ್ಪ ಕಲ್ಪ.
ಯೂಟ್ಯೂಬ್ ಉಂಟು ಏತ್ಲ. ಅಮ್ಮಗ್ಲ ಇಷ್ಟ ಆಪುಂಡು ಇರ್ ಮನ್ಪಿನ ಅಟಿಲ್ ಮಾತ.
ಹಾ ಇಷ್ಟ ಆಪುಂಡು ಪನ್ಪೇರು ಎನ್ನ ಲೆಕ್ಕನೆ ಆಪುಂಡು ಪನ್ಪೇರು. ಹಾ ಕೆಲವು ಸಲ ಪೂರ ಉಪ್ಪು ಅಂಚಿಂಚಿ ಆಂಡ ಒಂಚ ಎಂಕ್ ಒಂಚ ಉಪ್ಪು ಜಾಸ್ತಿ, ಸೊ ಉಪ್ಪು ಜಾಸ್ತಿ ಪಾಡ್ದು ಪೋಪುಂಡು ಕೆಲವು ಸಲ, ಐಕ್ ಪನ್ಪೇರು ಕಮ್ಮಿ ಪಾಡು ಉಪ್ಪು. ಇತ್ತೆ ಬ್ರೌನ್ ಆಂಡ್ ನಮ್ಮನೆಕ್ ಚಿಕನ್ ಪಾಡ್ಗ. ಚಿಕನ್ ಚಿಕನ್ ಫುಲ್ ವಾಶ್ ಮಂತ್ ದೀತೆ, ನೀರಿನ ಪೂರ ಅರ್ತದ ಪಾಡೋಡು ನಮ್ಮ. ದಾಯಪಂಡ ಚಿಕನ್ ಪೂರ ನೀರು ಬುಡ್ಪುಂಡತೆ ಐಕೋಸ್ಕರ. ಇತ್ತೆ ನಮ್ಮನೆ ಮಿಕ್ಸ್ ಮನ್ಪುಗ.
ಹ್ಮ್
ಮಿಕ್ಸ್ ಮಂತದ್ದು ಉಪ್ಪು ಪಾಡ್ದು ಬೇಯರ ದಿನ ಕಲ್ಲುಪ್ಪು ಪಾಡ್ದು ಒಂಜಿ ಸೆವೆನ್ ಆರ್ ಟೆನ್ ಮಿನಿಟ್ಸ್ ಯಾವ ಒಂದು ಬೇಗ ಬೇಯ್ಪುಂಡದು ಚಿಕನ್ ಯಾವ ಇಂಚ ಮಿಕ್ಸ್ ಮನ್ಪೊಡು.
ಹೌದು ಬೇಗ. ಸೊ ಒಂಜಿ ಏತ್ ಗಂಟೆ ಏತ್ ನಿಮಿಷ?
ಮಿಕ್ಸ್ ಮಂತಾಯ್ಕ ನಮ್ಮ ಉಪ್ಪು ಪಾಡ್ದು ಮುಚ್ಚಿದ್ದೀಕ ಬೊಕ್ಕ ಮಸಾಲೆ ರೆಡಿ ಮನ್ಪುಗ. ಟೆನ್ ಮಿನಿಟ್ಸ್ ಯಾವ ಅವು ಬೇಗ ಗೊತ್ತಾಪುಂಡು ಅದು ಇಂಚ ಕಟ್ ಮಂತ ನಾಂಡು ಅಪ್ಪದು.
ಅಂದ್
ಇತ್ತೆ ಉಪ್ಪು ಪಾಡ್ಕ.
ಕೆಲವರು ಬೇಗ ಬೇಯೋಡು ಪಂದ್ ಕೋರಿ ಮಾತ ಕುಕ್ಕರ್ಡ್ ಬೇಯರ್ ದೀಪೆರ್.
ಕುಕ್ಕರ್ ಇರೆಗ್ ಟೈಸನ್ ಕೋರಿ ದೀವೊಲಿ ಎಂದು ದೀಂಡ ಮಸ್ತ್ ಬೇಗ ಅಂದು ಆಪುಂಡು ಇರೆಗ್ ಎಂದು ಬೇಗ ಬೇಯ್ಪುಂಡತೆ.
ಅಂದ್ ಬೇಗ ಮಸ್ತ್ ಬೇಗ.
ಸೊ ಮುಚ್ಚಿಗ ನಮ್ಮ ಇತ್ತೆ ಬೇಯಡು. ಇತ್ತೆ ನಮ್ಮ ಮಸಾಲೆ ರೆಡಿ ಮನ್ಪುಗ. ಇತ್ತೆ ನಮ್ಮ ಮಸಾಲೆಗ್ ಐಕ್ ಮಸಾಲೆ ಓ ಮನ್ಪೊತುಲೆ ಐನ್ ರೆಡಿ ಮನ್ಪೊಡು. ಸೊ ಪ್ಯಾನ್ಗೊಂತೆ ಕೊಕೊನಟ್ ಆಯಿಲ್ ಪಾಡೋಡು.
ಒಂಜಿ ರಡ್ಡ್ ಮೂಜಿ.
ಕೊಕೊನಟ್ ಫ್ರೈಡ್ ಹಾಂ ಒಂಜಿ ಮೂಜಿ ಸ್ಪೂನು ಯಾವ ಅವು ಒಂತೆ ಬೆಚ್ಚ ಒಂದು ಬನ್ನಗ ಫಸ್ಟಿಗೆ ಬಡಸೊಪ್ಪು ಸೋಂಪು ಐನ್ ಪಾಡ್ದು ಒಂಜಿ ಜಸ್ಟ್ ಶಾಲೋ ಫ್ರೈ ಆತು ಪನ್ಪೆ ಒಂಜಿ ಐಟಮ್.
ಹ್ಮ್ ಒಂಜಿ ಸ್ಪೂನ್ ಉಂಡ.
ಹಾಂ ನೀಡು ಒಂಜಿ ಸ್ಪೂನ್ ಉಪ್ಪು ಸೋಂಪು ಏನಂತ ಫ್ರೈ ಮನ್ಪೊಡು. ಒಂದು ಕರಿಬೇವು ಸೊಪ್ಪು ಉಂಡತೆ ಮಸ್ತ್ ಹೆಲ್ತ್.
ಹ್ಮ್ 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 ಅಂದ್
ಆ ಬೊಕ್ಕ ಪರಿಮಳ ತುಲೆತೆ ಮನ್ಪುನಾಗ ಸ್ಮೆಲ್ ಎಷ್ಟು ಬರ್ಪುಂಡು ತುಲೆ ಫ್ರೈ ಮನ್ಪುನಾಗ.
ಕೆಲವೆರ್ ಅವು ಮಲ್ ತಿನ್ಪುಜೆರ್ ಇತ್ತನ ಇದು ಬರಿಕ್ ದೀಪೆರ್.
ಹಾಂ ಕರಿಬೇವು ಬೊಕ್ಕ ಇರ್ನ ಕರಿಬೇವು ಇರ್ನ ಹೇರ್ಗ್ ಪೂರ ಎಡ್ಡೆ ಆಯ್ತಾ.
ಹ್ಮ್ ಹ್ಮ್ ಅಂದ್ ಹ್ಮ್
ಹೇರ್ ಆಯಿಲ್ ಬೊಕ್ಕ ಆಯ್ತಾ ಮಾಸ್ಕ್ ಪೂರ ಮನ್ಪುವೆರತೆ.
ಹ್ಮ್ ಹ್ಮ್
ಖಾಲಿ ಏನು ಕರಿಬೇವು ಪೇಸ್ಟ್ ಮಂತದ್ದು ಆಯ್ತಾ ಮಾಸ್ಕ್ಲ ಮನ್ಪುವೆರ್ ತರೆಕ್, ಅವು ಮಸ್ತ್ ಎಡ್ಡೆ ಹೇರ್ ಫಾಲ್ಗ್ ಡ್ಯಾಂಡ್ರಫ್ಗ್ ಪೂರ. ಒಂದಿತ್ತೆ ಫ್ರೈ ಯಾವು ಐದು ಬೊಕ್ಕ ನಮ್ಮ ಒಂದು ಪಾಡೋಡು ಕರಿಬೇವು ಸೊಪ್ಪು. ಒಂದೆರಡು ಒಂಜಿ ಪತ್ತು ಎಸಳು ಉಂಡು, ಪತ್ತು ಎಸಳು ಗೊತ್ತಂಡೆ ಆಯ್ತಾ ದೇಯ್ದಿನಿ ನಾನು. ಗ್ಯಾಸ್ ಒಂತೆ ಲೋ ಮನ್ಪೊಡು ದಯಪಂಡ ರಪ್ಪ ಒಂದು ಆಪುಂಡತೆ ಐಕೋಸ್ಕರ. ಒಂದು ಜಸ್ಟ್ ಟೂ ಮಿನಿಟ್ಸ್ ಆನಗನೆ ಕೊಕೊನಟ್ ಪಾಡೋಡು. ಓಕೆ ಅವು ಒಂತೆ ನೀರು ಇಪ್ಪುಂಡತೆ ಅಂಚ ಒಂದು ಒಂತೆ ಪೊರ್ತಾನಗನೆ ಕೊಕೊನಟ್ ಪಾಡೋಡು ಒಂಜಿ ಕಪ್ ಹ್ಞೂ ತಾರ.
ಒಂಜಿ ಕಪ್ ಆತ್
ಅವು ಇರ್ನ ಚಿಕನ್ ಜಾಸ್ತಿ ಇತ್ತಂಡ ಇರ ಚಿಕ್ ಜಾಸ್ತಿ ಪಾಡೋಡು. ಇಂದು ಒಂದು ತುಲೆ ಪರಿಮಳ ತುಲೆ ಬರ್ಪುನು.
ಅಂದ್
ಹಾಂ ಕರಿಬೇವುದ ಮಸ್ತ್ ಒಂದು ಬೊಡ್ಚಿ ಡಾರ್ಕ್ ಬೊಡ್ಚಿ ಒಂಚೂರು ಶಾಲೋ ಫ್ರೈ ಆಂಡಲ ಯಾವ ಒಂದು ಮಸಾಲೆ ನಮ್ಮ ಐಕ್ ಬೋಡಿತ್ತಿನ. ಇತ್ತೆ ಕಾಯಿ ಮುಂಚಿ ಹ್ಞೂ ನೇಲ ಒಟ್ಟಿಗೆ ಫ್ರೈ ಮನ್ಪುನಿ.
ಕಾಯಿ ಏತ್ ಕಾಯಿ ಮುಂಚಿ ಪಾಡೊಡು?
ಯಾನ್ ಟೆನ್ ಪತ್ತುಂಡು ನೀಟ್ ಒಂಜರೆ ಕೆ ಚಿಕನ್ ಪತ್ತು. ಸಪೋಸ್ ಖಾರ ಜಾಸ್ತಿ ಇತ್ತು ನಾಡ ಜಾಸ್ತಿ ಪಾಡೋಲಿ, ಕಮ್ಮಿ ದಕೊಲ್ ನೀಡ್ಲ ಕಮ್ಮಿ ಪಾಡೋಲಿ. ಯಾನ್ ಒಂಜಿ ಮೀಡಿಯಂ ಪಾಡ್ದೆ ಈತೊಂಜಿ ಬೋಡ ಪಂದು. ಬೊಕ್ಕ ಕರ್ಡ್ ಪೂರ ಪಾಡುವತೆ ಚೂರು ಚಪ್ಪೆ ಆಪುಂಡತೆ, ಸೊ ಐಕೋಸ್ಕರ ಪತ್ತು ಪಾಡ್ದೆ.
ಹ್ಮ್ ಹ್ಮ್
ಒಂಜಿ ಐದು ನಿಮಿಷ ಮನ್ಪೊಡು ಇಂಚೆನೆ. ತುಲೆ ಪರಿಮಳ ಸೋಂಪು ಪರಿಮಳ ತುಲೆ
ತಾರೈ. ಹ್ಮ್ ಅಂದ್ ಬಾರಿ ಶೋಕ್ ಪರಿಮಳ ಬರೋದು.
ಹಾಂ ಅಂದು ಮಸ್ತ್ ಒಂದು ಆಯ್ರಜ್ಜಿ ನಾನು ಬ್ರೌನ್ ಆಯ್ರಜ್ಜಿ ಜಸ್ಟ್ ಒಂತೆ ಅವೇ ಜಸ್ಟ್ ಫ್ರೈ ಆಂಡ ಯಾವ ನೇನ್ ಬೊಕ ನಮ್ಮ ಗ್ರೈಂಡ್ ಮನ್ಪತೆ ಪೇಸ್ಟ್ ಮನ್ಪೊಡು.
ಜಸ್ಟ್ ಫ್ರೈ ಆಂಡ. ಓ ಹ್ಮ್ ಹ್ಮ್
ನೀರು ಜಾಸ್ತಿ ಪಾಡ್ರೆ ಬಲ್ಲಿ ಚೂರು ಒಂದು ಮಂತ್ ಪೇಸ್ಟ್ ಲೆಕ್ಕ ಮನ್ಪೊಡು. ದಯಪಂಡ ಚಿಕನ್ ನೀರು ಉಪ್ಪುಂಡದೆ ಸೊ ಹೆವಿ ಆಪುಂಡು ಐಕೋಸ್ಕರ.
ಅಂದವು ಇರ್ ಒಲ್ಪ
ಯಾನ್ ನೇಟ್ ನೇಟ್ ಯೂಟ್ಯೂಬ್ ಬಿಡೆ ತೂದು ಕಲ್ತೀನಿ ಹಾಂ. ಏನವ್ರು ಇಲ್ಲಡ್ ಮಂತೆ ಈಗ ಮಸ್ತ್ ಇಷ್ಟ ಅಂಡ್ ಬೊಕ್ಕ ಅಮ್ಮಗ ಪಂಡೆ ಅಮ್ಮಲ ಮಸ್ತಲಿ ಮಂತೇರು ಮಸ್ತ್ ಎಡ್ಡೆ ಆಪುಂಡು ಟೇಸ್ಟ್ ಆಪುಂಡು ಇರೆಗ್ ನೀರು ದೋಸೆ ಅವಡು ಇಡ್ಲಿ ಹೆಲ್ತ್ಗೆಲ್ಲ ಎಡ್ಡೆ ಐತೆ ಎಂದು.
ಸೊ ಹೆಲ್ತ್ಗ್ಲ
ಹಾಂ, ಕಲರ್ ಗ್ರೀನ್ ಆಪುಂಡು ನೆತ್ತ. ಹಾಂ, ಎಡ್ಡೆ ಆಪುಂಡು ಇತ್ತೆ.
ಸೊ ಗ್ರೀನ್ ಮಸಾಲ
ಹಾಂ, ಗ್ರೀನ್ ಮಸಾಲೆ ಬಟ್ ಚಿಕನ್ ಕಡಿಪತ್ತ ನೇಟ್ ಮೇನ್ ನಮ್ಮ ಕೊತ್ತಂಬರಿ ಸೊಪ್ಪು ಪುದೀನ ದಾಲ ಪಾಡ್ರಜ್ಜಿ ಕರಿಬೇವು ಸೊಪ್ಪು ಪಾಡ್ರೆ. ಇತ್ತೆ ಆಂಡ್ ಮ್ಯಾಮ್ ಆಫ್ ಮಂತೆ ಇದು ಚೌಲಿ ಆಯ್ ಬೊಕ್ಕ ನಮ್ಮ ಅಂತೆ ಮಿಕ್ಸಿಡ್ ಪಾಡ್ದು ಪೇಸ್ಟ್ ಮಂತು. ಹ್ಞೂ, ಒಂಚೂರು ಒಂದು ಅವಡು ಚಿಕನ್ ಒಂದು ಬರ್ತದೆ ನಮ್ಮ ಮಸಾಲೆ ಏನೋ ಸರಿ ಆಪುಂಡು ಬೆಚ್ಚ ಪಾಡ್ನ ಅಂದು ಆಪುಂಡು ಒಂಚೂರು ಚೌಲಿ ಅವಡು ತುಲೆಂದು ಬೇಡ ಸೊಪ್ಪು ತುಲೆಗೆ ಇಂಚ ಆತು ಇಂಚ ಅವಡು ಖಾಲಿ ಜಸ್ಟ್ ಖಾಲಿ
ಮಸ್ತ್ ಕಂಚೆಲ್ಲ
ಮಸ್ತ್ ಕಲ್ಚರ ಬಲ್ಲಿ ಮೀಡಿಯಮ್ ಯಾವಡು ಐತಿ ಇಂಚ ಪೇಸ್ಟ್ ಮನ್ಪೊಡು ಮ್ಯಾಮ್ ಅವೇನೇನು ಸಣ್ಣ ಕಡೆಯೋಡು ಬೊಕ್ಕ ಪೇಸ್ಟ್ ನೀರು ಜಾಸ್ತಿ ಪಾಡಲ್ಲ ಒಂಚೂರು ನೀರು ಪಾಡ್ನೆ ಯಾವು.
ಫುಲ್ ಸಣ್ಣ ಕಡೆ
ಇತ್ತ ಮೇನ್ ಐಟಮೇ ಎಂದು ಕರಿಬೇವು ಸೊಪ್ಪು ದಾನೆ. ಹಾಂ, ಕಡಿ ಪತ್ ಕಡಿ ಪತ್ತ ಅಂದ ಐಕೆ
ಸೊ ಆತ ಇಂಗ್ರೀಡಿಯೆಂಟ್ಸ್ ಲ ಇಜ್ಜಿ ಒಂಜಿ.
ಒಂತೆ ಬೊಕ್ಕ ಬೇಗ ಆಪುಂಡು ಮ್ಯಾಮ್ ಒಂದು ಇರೆಗ್ ಫಾಸ್ಟ್ ಆಪುಂಡು ಒಂಜಿ ಹಾಫ್ ಆನ್ ಅವರ್ಲ ಬೊಡ್ಚಿ ಎನ್ನ.
ಸೊ ಕೋರಿ ಬೇರೆ ಒಂಚೂರು ಟೈಮ್ ಬೇಕು
ಹಾಂ, ಕೋರಿ ಬೇಯರ್ ಒಂದು ಹತ್ತು ನಿಮಿಷ ಆತೆ ಬೊಕ್ಕ ಒಂದು ಟಪ್ಪ ಆಪುಂಡು. ನೀನು ಮತ್ತೆ ಗ್ರೈಂಡ್ ಮಂತ್ ಬರ್ಕ ನೀರು ಒಂತೆ ಪಂಡೆತೆ ಒಂತೆ ಪಾಡ್ನಾಂಡ್ ಚಿಕನ್ ಬೇಯ್ತನ ತೂಕ ಮ್ಯಾಮ್ ಇತ್ತೆ
ಸೊ ನೀರು ಬಿಡ್ತು
ನೀರು ಬಿಡ್ತುನ್ ತುಲಿತ್ತೆ. ಐಕೆ ನೈನ್ ಪೇಸ್ಟ್ ಮಂತಾರೆ ಬನ್ನಿ ಆಯ್ತಾ ನೀರು ಐಕೆ ಸೆಟ್ ಆಪುಂಡು ಗೊತ್ತಾಂಡೆ. ಸೊ ಗುಪ್ಪೊಡೊಂದಿಜ್ಜಿ ಇಲ್ಲ ನಮ್ಮ
ಸಹಿತ ನೀರಿಡ್ಲ ರುಚಿ
ರುಚಿ ಉಪ್ಪುಂಡತೆ ಒಂಜಿ ಬೇತನ್ ಮ್ಯಾಮ್ ಒಂಜಿ ಫೈವ್ ಮಿನಿಟ್ಸ್ ಆವಡು ಮ್ಯಾಮ್. ಓಕೆ, ತುಲೆ ನಮ್ಮ ಮಸಾಲೆ ಅನ್ನಾಗ ಆಂಡು ಆಮೇಲೆ ಮಸಾಲೆದ ರೆಡಿ ಮನ್ಪುಗ ಫಸ್ಟ್ ಒಂಜಿ ದೀದ್ದು ಒಂದು ಪ್ಯಾನ್ ಗ್ಯಾಸ್ ಆನ್ ಮನ್ಪೊಡು ಐದು ಬೊಕ ನಮ್ಮ ಈ ಮಸಾಲೆ ನೆಕ್ ಪಾಡೋಡು.
ಈ ಮಸಾಲೆದ ಒಂಚೂರು ಸ್ಮೆಲ್ ಪೋಯಿನೇಟ ಒಂಚೂರು ಫ್ರೈ ಮನ್ಪೊಡು. ಟೊಮೆಟೊ ಪಾಡ್ದು, ಟೊಮೆಟೊ ರಡ್ಡ್ ಟೊಮೆಟೊ ಪಾಡ್ದೆ ಅನ್ನೆಕ್
ಓ ಹ್ಮ್ ಹ್ಮ್ ಹಸಿ ವಾಸನೆ ಪೋಡ
ಹಸಿ ವಾಸನೆ ಪೋಡು. ಎಸ್, ಒಂಚೂರು ನೀರು ಪಾಡ್ ನಾನು ನೆಕ್ ದಾಯ ಗೊತ್ತ ನೆಟ್ ಉಪ್ಪುಂಡತೆ ಒಟ್ಟಿಗೆ ಪೊರಿಯ.
ಐಟ್
ಒಂಜಿ ರಡ್ಡ್ ನಿಮಿಷ ಇಂಚ ಮನ್ಪೊಡು ಮ್ಯಾಮ್. ಐಬಕ ರಡ್ಡ್ ಟೊಮೆಟೊ ಕಟ್ ಮಂತಿತ್ತದೆ ನಮ್ಮ ಐನ್ ಪಾಡೋಡು.
ಬೊಕ್ಕ ಟೊಮೆಟೊ ಲೈಟ್ ಒಟ್ಟಿಗೆ ಬೇಯೋಡ.
ಹಾಂ, ಒಟ್ಟಿಗೆ ಒಂಜಿ ಬೇಯ್ತನ ಬೊಕ್ಕ ಕೊಜಪ್ ಪಾಡ್ದು ಬೊಕ್ಕ ಪನ್ಪೇನೆ. ಟೊಮೆಟೊ ಪಾಡೋಡು ರಡ್ಡ್. ಒಂಜಿ ಐದು ನಿಮಿಷ ಆಯ್ ಬೊಕ್ಕ
ಹ್ಮ್
ರಡ್ಡ್ ನಿಮಿಷ ಇಂಚ ಮಂತಿ ಬೊಕ್ಕ ಮ್ಯಾಮ್ ಕರ್ಡ್ ಕೊರ್ಲೆ ಮ್ಯಾಮ್.
ಹ್ಮ್
ಒಂದು ಒಂಜಿ ಅರ್ಧ ಲೀಟರ್ ಅಂಡ್ ಹಾಫ್ ತೆತ್ತದೆ, ಅರ್ಧ ಲೀಟರ್ ಹಾಫ್.
ಓಕೆ
ಓಕೆ, ಈತ್ ನೆನ್ ಪಾಡೋಡು ಪುಳಿಕೋಸ್ಕರ
ಓಕೆ
ಕೊಡುವಂತೆ ಇಂಚ ಮನ್ಪೊಡು. ಮಿಕ್ಸ್ ಮನ್ಪೊಡು. ಶೋಕ್ ಮಿಕ್ಸ್ ಆದ್ ಅವು ಹಸಿ ವಾಸ್ ಸ್ಮೆಲ್ ಉಂಡತೆ ಅವು ಪೋಡು.
ಹ್ಮ್ ಹ್ಮ್
ಅವು ಪೋಯ್ಬೇಕ ನಮ್ಮ ಬೊಕ್ಕ ಒಂಜಿ ಪುಳಿ ಸಪೋಸ್ ಜಾಸ್ತಿ ಬೋಡಿತ್ತಿನಕುಲು ಅರ್ಧ ಲಿಂಬೆ ಪುಳಿ ಪಾಡಲಿ. ಯಾನ್ ಲಿಂಬೆ ಪುಳಿ ಒಂಜಿ ಅರ್ಧ ಪಾಡುವೆ.
ಸೊ ಪುಳಿ ಪಾಡ್ರೆಗ್ ಇಜ್ಜಿ ನಂಗೆ
ಪುಳಿ ಪಾಡ್ರೆಜ್ಜಿ ಮ್ಯಾಮ್, ಐಕೆ ಕೊಜಪುಲ ಲಿಂಬೆ ಪುಳಿ ಲೇರಿ ಪುಳಿ ಪಾಡ್ದಿತ್ತುಲಿ ನಮ್ಮ ಈ ಕಡೆ ಇಂಚ ನಂತು ಕುದಿ ಬರಡು. ಕುದಿ ಬನ್ನ ಬೊಕ್ಕ ಅರ್ಧ ಲಿಂಬೆ ಪುಳಿ ಪಾಡೋಡು ನಮ್ಮ.
ಓ ಪುಳಿ ಜಾಸ್ತಿ ಬೋಡಿತ್ತನ ಬೋಡಿತ್ತನ ಸೇರ್ಪವಳು
ಹಾಂ, ಒಂದು ಒಂದು ಮ್ಯಾಮ್ ದಾಲ ಪಾಡೋಡು ಒಂದು ಇಜ್ಜಿ ಬೋಡಿತ್ತನ ಮಾತ ಆಪ್ಷನಲ್ ಒಂದು ಯಾನ್ ಒಂಜಿ ಪಾಡ್ಗ ಪಂದ ಬೊರ್ಚೆ ಪುಳಿ ಇಷ್ಟ ಇಜ್ಜ ಸ್ಕಿಪ್ ಮನ್ಪೊಲಿ.
ಆಪ್ಷನಲ್
ಹಾಂ, ನಿನ್ನ ಪಾಡ್ಗೆತ್ತೆ ಒಂತೆ ಪೊರ್ತು ಇಂಚೆನೆ ಬೆಚ್ಚ ಮನ್ಪುಗ ಮ್ಯಾಮ್ ಬೇಯ್ಪಾಗ ಪಂಡ ಹಸಿ ವಾಸನೆ ಪೋಪುಂಡತೆ ಒಂಜಿ.
ಹ್ಮ್ ಓ ಹ್ಮ್
ಅಪ್ಪ ಬೊಕ್ಕ ಒಂದು ಒಂದು ಟೊಮೆಟೊಲ ಒಂಚೂರು ಬೇಯೋಡು. ಟೊಮೆಟೊ ಪಾಡ್ದತೆ ನಮ್ಮ.
ಅಂದ್
ಹಾಂ,
ಸೊ ಅಂಚೆ ಕೂರ್ಲ ಬೇಯುವಂತ.
ಕೋರಿ ಬೇಯೊಂದುಂಡು. ಕೋರಿ ಅಂತ ತಂದು ಸರಿ ಅನ್ನಕ ಅವಲ್ಲ ನಮ್ಮ ಹಾಪುಂಡು. ಓಕೆ, ಬೇಯ್ತುಂಡು ಅಷ್ಟು ಅಂತ ಬೇಯಡತೆ.
ಹ್ಮ್ ಅಲ್ಲಿ ಪಾಲಕ್ ಮಾತ ಸೇರ್ಪದಿಂಚ ಗ್ರೀನ್ ಮಸಾಲ.
ಹಾಂ, ಉಲ ಮನ್ಪೊಲಿ ಎಂದೆಟ್ ಖಾಲಿ ದಾಲೆಜ್ಜಿ, ಖಾಲಿ ಇಂದು ಮಾತ್ರ ನಮ್ಮ ಗ್ರೈಂಡ್ ಮನ್ಪುನ ಕರಿಬೇವು ಸೊಪ್ಪು ಮಾತ್ರ ಪಾಡ್ರೆ ನಮ್ಮ. ಕೆಲವರು ಕೊತ್ತಂಬರಿ ಸೊಪ್ಪು ಪಾಡುವೆರು, ಬೊಕ್ಕ ಪುದೀನ ಪಾಡುವೆರು, ಅವು ದಾಲ ಇಜ್ಜಿ ನೆಟ್ ಪಾಡ್ರೆ, ನೆಟ್ ಡೈರೆಕ್ಟ್ ಒಂದು ಮಾತ್ರ.
ಯಾನ್ ಫಸ್ಟ್ ಟೈಮ್ ತೂಪುನ್ ಮಾತ.
ತೂಪುನೆ ಟೇಸ್ಟ್ ಉಂಡು ಎಡ್ಡೆ ಟೇಸ್ಟ್ ಮನ್ಪುಲೆ ಬೊಕ್ಕ ಪನ್ಲೆ ಎಂಕಿರಿ ಎಂಚ. ರೈಸ್ಗ್ಲ ತಿನ್ನೊಲಿ ಇರೆಗ್, ರೈಸ್ಗ್ಲ ಆಪುಂಡು ಇರೆಗ್, ಇಡ್ಲಿಗೆ ಆಪುಂಡು, ದೋಸೆ, ಪರೋಟ, ಎನಿಥಿಂಗ್.
ಹ್ಮ್.
ಹ್ಞೂ ಒಂದು ಟೊಮೆಟೊ ಬೇಯಡು, ಟೊಮೆಟೊ ತುಲೆ ಕೊಜಪ್ಪುದೊಂದು ಆಂಡು ಪುಡಾಂಡವು ಒಂದು ಐದು ನಿಮಿಷ ಬೇಯಡು ಬೊಕ್ಕ ಐದು ನಿಕ್ ಪಾಡ್ನ ಬಟ್ ಟೊಮೆಟೊ ಎಲ್ಲ ಬೇಯ್ಪುಂಡು ನಮ್ಮ ಸರಿ ಆಯ್ತು.
ಅಂದ್. ಟೊಮೆಟೊ ಎಂಕುಲು ಒಂಚೂರು ಮಲ್ಲ ಮಲ್ಲನೆ ಪೀಸ್ ಪಾಡೋಡು.
ಹಾಂ, ಮಲ್ಲ ಮಲ್ಲ ಅವು ಆಪ್ಷನಲ್ ನಿಕ್ಲ, ಎಲ್ಲಿ ಎಲ್ಲ ಪಾಡಲಿ ಮಲ್ಲೆಲ್ಲ ಪಾಡಲಿ.
ಮಲ್ಲ ಪಾಡು.
ಏನೊಂಚೂರು ಅವು ಬೇಯ್ತನಾಗ ಇರೆಗ್ ಗೊತ್ತಾಪುಜಿ ತಿಕ್ಕುಜಿ ಎಲ್ಲಿ ಆಪುಂಡತೆ.
ಇಲ್ಲ. ಆ್ಯಂಡ್ ಈರ್ ಮಾಡಲಿಂಗ್ ಪೋಯಾರ್, ಸೊ ಅಲ್ತ ಒಂಜಿ ಕಾನ್ಸೆಪ್ಟ್ ಇಪ್ಪುಂಡು ಪಂಡ ಒಂಜಿ ಒಂಜಾಯ್ಡ್ ಬೊಕ ಒಂಜಿ ಪಂದ್ ರೌಂಡ್ಸ್ ಇಪ್ಪುಂಡು. ಸೊ ಅವು ಮಾತ ಎಂಚ ಇತ್ತುಂಡು?
ಅಂದ್
ಫಸ್ಟ್ ರೌಂಡ್ ಒವು ಇತ್ತುಂಡು ಇರೆಗ್?
ಫಸ್ಟ್ ರೌಂಡ್ ಎಂಕ್ಲೆಗ್ ಟ್ಯಾಲೆಂಟ್ ರೌಂಡ್ ಇತ್ತುಂಡು. I T Yakshagana ಥೀಮ್ದ ಒಂಜಿ ಡ್ಯಾನ್ಸ್ ಮಂತೆ ಮುಲ್ತನೆ ಆ ಪಂಡ ನಮ್ಮ ಒಂಜಿ ಕಲೆನ ಒಂಜಿ ಅಲ್ಪ ಅಂದ್ ಮಂತೆ ಐಕ್ ಅಕ್ಲು ಆರ್ಗನೈಸರ್ಸ್ ಇಷ್ಟ ಆದ್ ಎಂಕ್ ಒಂಜಿ ಸಿಲ್ವರ್ ಕಾಯಿನ್ ಎಂಕ್ ಗಿಫ್ಟ್ ಮಂತೇರ್.
ಮುಲ್ತಾನೆ.
ದಾಯೆ ಪಂಡ ಎನ್ನ ಟ್ವೆಂಟಿ ಸೆವೆನ್ ಕಂಟೆಸ್ಟೆಂಟ್ ಎನ್ನ ಲೆಕ್ಕ ಏರ್ನಲ ಆತಿ ಪೂರೆರ್ಲ ಇತ್ತದ ವೆಸ್ಟರ್ನ್ ಡ್ಯಾನ್ಸ್ ಅವು ಪೂರ ಮಂತೇರ್, ಯಾನ್ ಮಾತ್ರ ಉಡ್ತಿ ಯಕ್ಷಗಾನ ಥೀಮ್ ಮಂತೀನಿ. ಅವು ಎನ್ನ ಕೊರಿಯೋಗ್ರಾಫರ್ ಅಲ್ಲಿ ನಿಹಾಲಿ ಪಂಡಿತ ಆರ್ ಪಂಡಲ್ ಸಮಥಿಂಗ್ ಒಂದು ಡಿಫ್ರೆಂಟ್ ಮನ್ಪುಲೆ ಮ್ಯಾಮ್ ಪಂಡ ಅಂಚಾದ ಯಾನ್ ಅವು ಮಂತೀನಿ. ಸೊ ಎಂಕ್ ಥಾಟ್ ಅತ್ತು ಎಂಕ್ ಥಾಟ್ ಇತ್ತಂಡು ಹಸ್ಬೆಂಡ್ ಪಂಡಿತ್ತೇರು ಸಮಥಿಂಗ್ ಭರತನಾಟ್ಯ ಮನ್ಪು ಬಂದಿತ್ತೇರು.
ಇರೆಗೆ ಥಾಟ್ ಬತ್ತಿನ ಅವು ಯಕ್ಷಗಾನ?
ಸೊ ಭರತನಾಟ್ಯ ಬೊಕ ಕಷ್ಟ ಒಂಜಿ ಒಬ್ರು ಕರೆಕ್ಟ್ ಉಪ್ಪುಡತೆ ದಾಯೆ ಪ್ರೊಫೆಷನಲ್ ಅತ್ತು ನಮ್ಮತೆ.
ಅಂದ್ ಅಂದ್
ಸೊ ಯಕ್ಷಗಾನ ಥೀಮ್ ಮನ್ಪುಗ ಅಂದು ಪ್ಲಾನ್ ಮಂತ. ಸೊ ವೈಟ್ ಅಕ್ಲು ಜಡ್ಜಸ್ ನಕ್ಲೆ ಖುಷಿ ಅಂಡ್ ಐಟ್ ಈಗ ಸಿಲ್ವರ್ ಕಾಯಿನ್ ಎಂಕ್ ಮಂತೇರು, ಹಾನರ್ ಬಾಯ್ ಮಂತೇರು.
ಹ್ಮ್.
Next next first two days event ಇತ್ತೀನಿ. First day talent round and ಐತ ಪೂರ ಮುಗಿನಾಗ ಟ್ವೆಲ್ ಓ ಕ್ಲಾಕ್ and. Next day afternoon start and first round traditional round, traditional round ಆಯ್ಬಕ್ಕ western round, western ಆಯ್ಬಕ್ಕ introduction, introduction ಆಯ್ಬಕ್ಕ question. Total ಐನ್ ರೌಂಡ್ ಇತ್ತು. ಐನ್ ರೌಂಡ್ ನೋಡ್ಲ ಎಡ್ಡೆ ಮಂತದ ಮಂತದ ವಿನ್ನರ್ ಆಯ್ ಕ್ರೌನ್ ತಿಕ್ಕದು.
ಸೊ ಈರ್ನ ಕಾಸ್ಟ್ಯೂಮ್ ಡಿಸೈನರ್ ಆದಿಪ್ಪು ಏರಾದಿಪ್ಪು?
ಎನ್ನ ಕಾಸ್ಟ್ಯೂಮ್ ನೇಹ ಆರ್ ಎನ್ ಸ್ಟುಡಿಯೋದ ಆರ್ ಎಂಕ್ ಪೂರ ಡಿಸೈನರ್ ಪೂರ ಗೌನ್ ಆವಡ್ ಬ್ಲೌಸ್ ಆವಡ್ ಏನ್ Marathi traditional Marathi style wear ಮಂತೀನಿ. Everything ಸಾ ಸಾರಿ ಹಿಡ್ದು ಬತ್ತಿನ ಬೊಕ್ಕ ಇರ್ನ ಬ್ಯಾಂಗಲ್ ಗ್ರೀನ್ ಕಲರ್ ದನೆ ಆವಡ್ ಮರಾಠಿ ತಕುಲು ಎಂಚ ವೇರ್ ಮಂತೀರ್ ಅವೇ ಆಸ್ it is ಏನ್ ಮಂತದೆ, ಒಂಜೇ ಒಂಜಿ ಮೈನಸ್ ಮಂತಿದ್ದಿ. ಸೊ ಅವು ಪೂರ ಅಲ್ಪ ಪ್ಲಸ್ ಪಾಯಿಂಟ್ ಆತ ನಿಂಕ್. Neha R N studio YouTuber ಒಂದು ಇರತ್ತೆ ನೇಹ ಆರ್ ಆರ್ ಮಂತೀನಿ.
ಅಂದ್ ಮ್ಯಾಮ್ ಈ ರೆಕಾರ್ಡ್ ಪಂಡರ್ ಒವ್ವೆ ಒಂಜಿ ಕ್ಲಾಸ್ ಪೋತುಜಿ ಅಂಡ್ ನೆರ್ದುಂಬು ಕಾಂಪಿಟೇಷನ್ ಪೋತುಜಿ.
ಹ್ಞೂ ಇಜ್ಜಿ ಇಜ್ಜಿ.
ಸೊ ಅವು ಒಂಜಿ ಹೀಲ್ಸ್ ಪಾಡೊಡು ಆಪುಂಡು. ಸೊ ನಡಪುನಗ ಮಾತ ಇರೆಗ್ ಬಂಗ ಆಯ್ಜೆ?
ಹ್ಞೂ ಹ್ಞೂ ಇಜ್ಜಿ, ಎಂಕ್ ಹೀಲ್ಸ್ ಅಭ್ಯಾಸ ಇತ್ತಂದು ಪಾಡ್ದು ಫಸ್ಟ್ ಇಂಚೆಲ್ಲ ಅಭ್ಯಾಸ ಉಂಡು. ಸೊ ಎಂಕ್ ಒಂದು ನೇಟ್ ಒಂತೆ ಹೈ ಹೀಲ್ಡ್ ಪಾಡ್ದೆ ಯಾನ್ ನಡಪುನಾಗ. ಬಟ್ ಅವು ಎವ್ರಿ ಡೇ ಯಾನ್ ವೇರ್ ಮನ್ಪುಜಿ, ಕಾಂಪಿಟೇಷನ್ ಇತ್ತನ ಮಾತ್ರ ಎಂಕ್ ಕಂಫರ್ಟೇಬಲ್ ಅದು. Because ಎನ್ನ ಪಾತ್ವೆಗ್ ಪೋನಾಗ, ವಾಕಿಂಗ್ ಮನ್ಪುನಾಗ, ಕ್ಲಾಸಸ್ ಪೋನಾಗ ವಿತ್ that healed walk ಮಂತೊಂತೆ. ಸೊ ಎಂಕ್ ಅವು ಸುಲಭ ವಾಕ್.
ಸುಲಭ.
ಹಾಂ, ಬೊಕ ಎನ್ನ ಮಗಲ್ನ ವಾಕ್ ಪೂರ ತೂತುದು ಮಸ್ತ್ ಎಂಕ್ ಎಕ್ಸ್ಪೀರಿಯನ್ಸ್ ಆತು ಅಂಚಾದು.
ಮಗಲ್ ತೂದು ಇರೆಗ್ ಇಂಟ್ರೆಸ್ಟ್ ಬರ್ತದೆ ಈರ್ ಪೋಯ.
ಹಾಂ, ಬತ್ತದು ಯಾನ್ ಮಂತಿ ಲಾಸ್ಟ್ ಇಯರ್ ಯಾನ್ ಪೋತೆ. ಅಪಗ ಎನ್ನ ಮಗಲ್ ಜಾಯಿನ್ ಆದಿಜ್ಜಾಂಡ್. ಐಟ್ ಸಬ್ ಟೈಟಲ್ ವಿನ್ನರ್ ಎಂಕ್, ಫಿಟ್ನೆಸ್ ಕ್ವೀನ್ ಪಂದ್ ಸಬ್ ಟೈಟಲ್. ಸೊ ಈ ಸರ್ತಿ ಹಠ ಮಂತದ್ದು, ಈ ಸರಿ ವಿನ್ ಆವಡೆ ಪಂದ್ ಪೋತೀನಿ. ಸೊ ವಿನ್ ಆಯ್. ನೆಕ್ಸ್ಟ್ ನ್ಯಾಷನಲ್ ಲೆವೆಲ್ ಪೋಂದಲ್ಲ ಸೆಪ್ಟೆಂಬರ್.
ಏರೆಗ್ಲ ಗೊತ್ತಾಪುಜಿ. ಸೊ ಮದಿಮೆ ಆದ್ ರಡ್ಡ್ ಜೋಕುಲು ಸಂತೂರ್ ಮಮ್ಮಿ ಲಕೊಂದಾರ್.
ಹಾಂ, thank you, thank you.
So ಕಂಡನ್ನ ಸಪೋರ್ಟಿವ್ ಆರ್ಲ ಎಡ್ಡೆ
ಹಾಂ, ಹಸ್ಬೆಂಡ್ ಮಸ್ತ್ ಸಪೋರ್ಟ್ ಉಲ್ಲೇರು ಎಂಕ್. ಇತ್ತೆ ನಮ್ಮ ಚಿಕನ್ ಬೇಯ್ತಂಡು, ಚಿಕನ್ ಪಾಡ್ಗ ನಮ್ಮ ಇತ್ತೆ. ಪೂರ ಬೇಯ್ತಿನ ಚಿಕನ್ ನೆಕ್ ಬಿಟ್ ಪಾಡೋಡು ನಾನು ಪೂರೆಕ್ಲ.
ಪಾಡ್ನ
ನೀರ್ಲ ಒಟ್ಟಿಗೆ ಪಾಡ್ನಾಂಡ್ ದಾಯೆಪಂಡ ತುಪ್ಪ ಪಾಡ್ದಿನ ಪೂರ ಉಪ್ಪುಂಡತೆ.
ತುಪ್ಪ ಪಾಡ್ನ
ಇತ್ತೆ ಮಿಕ್ಸ್ ಮನ್ಪೊಡು ಒಟ್ಟಿಗೆ ಪಾಡ್ದು. ಕಲರ್ಫುಲ್ ಇಜ್ಜೆ?
ಅಂದು ಫುಲ್ ಕಲರ್ಫುಲ್ ಕಲರ್ಫುಲ್ ಆತು.
ಹ್ಞೂ, ಫುಲ್ ಮಿಕ್ಸ್ ಮನ್ಪೊಡು, ಚಿಕನ್ ಫುಲ್ ಟಚ್ ಆವಡವೆ. ಅವು ಮಸಾಲದಾದ ಉಂಡು ತುಲೆ ಅವು.
ಅಂದ್ ಹ್ಮ್. ಸೊ ನಿಕ್ ನಮ್ಮ ನೀರ್ದಾಲ ಸೇರ್ಪಾರೆ
ಈ ಜೈಟ್ ಉಪ್ಪುಂಡತೆ ಐತ ಚಿಕನ್ ಬೇಯ್ತಿನ ನೀರ್ನೆ ಐಕ್ಯಾನೆ ಕಡೆ ಫಸ್ಟ್ ಡೇ ಮಸ್ತ್ ಮಸಾಲಾಗ್ ಜಾಸ್ತಿ ನೀರು ಪಾಡ್ನ ಬೊಡ್ಚಿ ಪನ್ ತಿಕ್ಕಿತ್ತನ ನಮಕ್ ಸುಲಭ ಆಪುಂಡು. ಇಜ್ಜಿಡ ಮಸ್ತ್ ಹೆವಿ ಆಪುಂಡತೆ ನೀರು ಅಂಚ. ಇತ್ತು ತುಲೆ ಕರೆಕ್ಟ್ ಅಂಟುಲೆ. ಒಂಜಿ ಐದು ನಿಮಿಷ ಇಂಚ ಉಪ್ಪಾಡು. ನಮಿತ ತೂಕ ನಮ್ಮ ಮಿಕ್ಸ್ ಆತನ ಪಂದು ಪೂರ ಬೇಯ್ತನ ಪಂದು. ಸೆಮಿ ಗ್ರೇವಿ ಉಪ್ಪುಂಡು ತುಲೆ, ಮಸ್ತ್ ನೀರ್ಲತ್ತು ಅಂದುಲತ್ತು. ಸೊ ಆತನೊಂದು ನಮ್ಮ ಎತ್ತನೆಕ್ ಗಾರ್ನಿಷ್ ಒಂಜಿ ಕೊರಿಯಾಂಡರ್ ಒಂದು ಪಾಡ್ಗ ಫೈನಲ್.
ಆಲ್ಮೋಸ್ಟ್ ಆನ್ ಮ್ಯಾಮ್ ಒಂದು ಜಸ್ಟ್ ಟೂ ಸೆಕೆಂಡ್ ಆಯ್ಬಕ ಆಫ್ ಮನ್ಪುಗ. ಚಿಕನ್ ಕಡಿಪತ್ತ ರೆಡಿ ಆತಂಡು. ವಿತ್ ಇಡ್ಲಿ ಕೊರ್ತೆ ಟೇಸ್ಟ್ ಮಂತ್ ಎಂಕ್ ಎಂಚ ಉಂಡು ಪಂದು ಪನ್ಲೆ.
ಖಂಡಿತ.
ಓಕೆ, ಹಾಂ
ತೂನಗನೆ ಮಾತ ಶೋಕಿಟ್ಟು ಪಂದ ಅನಿಸೋಡು ತೂಕ ಎಂಚ.
ಹಾಂ ಹಾಂ ಟೇಸ್ಟ್ ಮನ್ಪ್ಲೆ.
ಎಸ್ ವೀಕ್ಷಕರೇ, ನನ್ನ ಕೈಯಲ್ಲಂತೂ ಒಂದು ಅದ್ಭುತವಾದಂತಹ ರೆಸಿಪಿಯನ್ನು ಮಾಡಿಕೊಟ್ಟಿದ್ದಾರೆ. ಸೊ ಇದು ಹೇಗಿದೆ ಅಂತ ನಾನು ಟೇಸ್ಟ್ ಮಾಡಿ ನೋಡ್ತೀನಿ. ಅದಕ್ಕಿಂತ ಮುಂಚೆ ರೀಕ್ಯಾಪ್ ನೋಡ್ಕೊಂಡು ಬರೋಣ.
ಚಿಕನ್ ಕಡಿಪತ್ತ. ಚಿಕನ್ ಕಡಿಪತ್ತ ಮಾಡಲು ಬೇಕಾಗುವ ಸಾಮಗ್ರಿಗಳು: ಚಿಕನ್ ಒಂದೂವರೆ ಕೆಜಿ, ತೆಂಗಿನ ತುರಿ ಒಂದು ಕಪ್, ಮೊಸರು ಕಾಲು ಲೀಟರ್, ಕರಿಬೇವು ಸೊಪ್ಪು ಹತ್ತು ಎಸಳು, ಸೋಂಪು ಒಂದು
ಚಿಕನ್ ಕಡಿಪತ್ತ ರೆಡಿ ಆತಂಡು. ವಿತ್ ಇಡ್ಲಿ ಕೊರ್ತೆ ಟೇಸ್ಟ್ ಮಂತ್ ಎಂಕ್ ಎಂಚ ಉಂಡು ಪಂದು ಪನ್ಲೆ.
ತೂನಗನೆ ಮಾತ ಪಂದ ಅನಿಸೋಡು ತೂಕ ಎಂಚ.
ಚಮಚ, ಈರುಳ್ಳಿ ಎರಡು, ಉಪ್ಪು ರುಚಿಗೆ ತಕ್ಕಷ್ಟು,
ಟೇಸ್ಟ್ ಮನ್ಪ್ಲೆ.
ಎಸ್ ವೀಕ್ಷಕರೇ, ನನ್ನ ಕೈಯಲ್ಲಂತೂ ಒಂದು ಅದ್ಭುತವಾದಂತಹ ರೆಸಿಪಿಯನ್ನು ಮಾಡಿಕೊಟ್ಟಿದ್ದಾರೆ.
ನಿಂಬೆ ಹುಳಿ ಅರ್ಧ, ಟೊಮ್ಯಾಟೊ ಎರಡು, ಕೊತ್ತಂಬರಿ ಸೊಪ್ಪು, ಕಾಯಿ ಮೆಣಸು ಹತ್ತು, ತುಪ್ಪ ಎರಡು ಚಮಚ, ತೆಂಗಿನ ಎಣ್ಣೆ ಮೂರು ಚಮಚ.
ಸೊ ಇದು ಹೇಗಿದೆ ಅಂತ ನಾನು ಟೇಸ್ಟ್ ಮಾಡಿ ನೋಡ್ತೀನಿ. ಅದಕ್ಕಿಂತ ಮುಂಚೆ ರೀಕ್ಯಾಪ್ ನೋಡ್ಕೊಂಡು ಬರೋಣ.
ಚಿಕನ್ ಕಡಿಪತ್ತ ಮಾಡುವ ವಿಧಾನ: ಮೊದಲು ಒಲೆಯ ಮೇಲೆ ಒಂದು ಪ್ಯಾನ್ ಇಟ್ಟು ಒಂದೂವರೆ ಚಮಚದಷ್ಟು ತುಪ್ಪ ಸೇರಿಸಿಕೊಂಡು ಅದು ಕಾದ ಬಳಿಕ ಸಣ್ಣಗೆ ಹೆಚ್ಚಿದ ಈರುಳ್ಳಿಯನ್ನು ಹಾಕಿ ಕಂದು ಬಣ್ಣ ಬರುವವರೆಗೆ ಫ್ರೈ ಮಾಡಿಕೊಳ್ಳಿ. ಈರುಳ್ಳಿ ಫ್ರೈ ಆದ ಬಳಿಕ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡಂತಹ ಒಂದೂವರೆ ಕೆಜಿಯಷ್ಟು ಕೋಳಿಯನ್ನ ಸೇರಿಸಿಕೊಂಡು ಅದಕ್ಕೆ ಒಂದು ಚಮಚ ಕಲ್ಲುಪ್ಪು ಹಾಕಿ ಮಿಕ್ಸ್ ಮಾಡಿಕೊಂಡು ಮುಚ್ಚಳ ಮುಚ್ಚಿಟ್ಟು ಹತ್ತು ನಿಮಿಷಗಳ ಕಾಲ ಬೇಯಲು ಬಿಡಿ. ನಂತರ ಒಲೆಯ ಮೇಲೆ ಇನ್ನೊಂದು ಪ್ಯಾನ್ ಇಟ್ಟು ಅದಕ್ಕೆ ಮೂರು ಚಮಚ ತೆಂಗಿನ ಎಣ್ಣೆಯನ್ನ ಹಾಕಿ ಅದು ಕಾದ ಬಳಿಕ ಒಂದು ಚಮಚ ಸೋಂಪು, ಹತ್ತು ಎಸಳು ಕರಿಬೇವು ಸೊಪ್ಪು, ಒಂದು ಕಪ್ ತೆಂಗಿನ ತುರಿ, ಹತ್ತು ಹಸಿಮೆಣಸಿನಕಾಯಿ ಹಾಕಿ ಲೋ ಫ್ಲೇಮಲ್ಲಿ ಎರಡರಿಂದ ಮೂರು ನಿಮಿಷಗಳ ಕಾಲ ಫ್ರೈ ಮಾಡಿಕೊಳ್ಳಿ. ಫ್ರೈ ಮಾಡಿಕೊಂಡ ಮಿಶ್ರಣ ತಣ್ಣಗಾದ ಬಳಿಕ ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ರುಬ್ಬಿಕೊಳ್ಳಿ. ನಂತರ ಒಲೆಯ ಮೇಲೆ ಇನ್ನೊಂದು ಪ್ಯಾನ್ ಇಟ್ಟು ಅದಕ್ಕೆ ರುಬ್ಬಿಕೊಂಡ ಮಿಶ್ರಣವನ್ನು ಹಾಕಿ ಎರಡು ನಿಮಿಷಗಳ ಕಾಲ ಬೇಯಿಸಿಕೊಂಡು ಹೆಚ್ಚಿಟ್ಟ ಟೊಮ್ಯಾಟೊ, ಕಾಲು ಲೀಟರ್ ಮೊಸರು ಹಾಕಿ ಹಸಿ ವಾಸನೆ ಹೋಗುವವರೆಗೆ ಚೆನ್ನಾಗಿ ಬೇಯಿಸಿಕೊಳ್ಳಿ. ನಂತರ ಮಸಾಲೆ ಚೆನ್ನಾಗಿ ಕುದಿ ಬಂದ ಬಳಿಕ ಅರ್ಧ ನಿಂಬೆ ಹುಳಿಯನ್ನ ಹಿಂಡಿ ನಂತರ ಬೆಂದ ಕೋಳಿಯನ್ನ ಸೇರಿಸಿಕೊಂಡು ಒಂದು ನಿಮಿಷಗಳ ಕಾಲ ಮುಚ್ಚಳ ಮುಚ್ಚಿಟ್ಟು ಬೇಯಿಸಿದ ಬಳಿಕ ಒಂದು ಪ್ಲೇಟ್ಗೆ ಸರ್ವ್ ಮಾಡಿದ್ರೆ ರುಚಿ ರುಚಿಯಾದ ಚಿಕನ್ ಕಡಿಪತ್ತ ಸವಿಯಲು ಸಿದ್ಧ. ಇಂದೇ ಟ್ರೈ ಮಾಡಿ.
ಓಕೆ ಇದು ಹೇಗಿದೆ ಅಂತ ನಾನು ಟೇಸ್ಟ್ ಮಾಡಿ ನೋಡ್ತೀನಿ. ಸೊ ಟೇಸ್ಟ್ ಮಾಡ್ತೀರಾ?
ಹಾಂ, ಮನ್ಪುಲೆ.
ಇಡ್ಲಿಗ್ಲ ತಿನ್ನೋಲಿ, ಪರೋಟ.
ಇಡ್ಲಿಗೆ ತಿನ್ನೋಲಿರೆಗ್, ಪರೋಟ, ನೀರು ದೋಸೆ ಒಯ್ಕಲ ತಿನ್ನೋಲಿರೆ. ಟೇಸ್ಟ್ ಮನ್ಪುಲೆ, ಎಂಚ ಉಂಡು ಪನ್ಲೆ. ಸೂಪರ್.
ಸೂಪರ್. ಇಲ್ಲ ಇಲ್ಲ, ಟೇಸ್ಟ್ ಮಾಡಿ.
ಹಾಂ, ಇದು ಚಿಕನ್ ತಿನ್ಲೆ.
ನಿಜವಾಗ್ಲೂ ತುಂಬಾ ಅದ್ಭುತವಾದಂತಹ ರೆಸಿಪಿ. ಸೊ ನಾನಂತೂ ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ, ಹಾಗೆ ಕೇಳ್ತಾ ಇದ್ದೀನಿ. ಸೊ ಈ ಥರದ್ದು ಒಂದು ಚಿಕನಲ್ಲಿ ಈ ಥರ ವೆರೈಟಿ ಆದಂತಹ ರೆಸಿಪಿಯನ್ನ ಮಾಡಿ ತಿನ್ಬೋದು ಅಂತ ತೋರಿಸಿಕೊಟ್ಟಿದ್ದಾರೆ. ಆ್ಯಂಡ್ ನೀವು ಕೂಡ ಮನೇಲಿ ಇದನ್ನ ಟ್ರೈ ಮಾಡಿ, ಖಂಡಿತವಾಗ್ಲೂ ಎಲ್ರಿಗೂ ಇಷ್ಟ ಆಗ್ಬೋದು ಅಂತ ಹೇಳ್ತೀನಿ. Thank you so much ma'am, thank you.
Abhimatha ಚಾನಲ್ಗೆ ತುಂಬ ಧನ್ಯವಾದಗಳು. ನನಗೆ ಒಂದು ಅಡುಗೆ ಮಾಡಲು ಅವಕಾಶ ಮಾಡಿಕೊಟ್ಟದಕ್ಕೆ ತುಂಬ ಧನ್ಯವಾದಗಳು. ನಿಮಗೂ ಕೂಡ ಧನ್ಯವಾದಗಳು.
Okay ma'am, ಈ ಒಂಜಿ ಕಾರ್ಯಕ್ರಮಕ್ಕೆ ಅದ್ಭುತವಾದ ರೆಸಿಪಿ ಮಂತ್ ಕೊರಿಯರ್. ಸೊ ಐಗೋಸ್ಕರ ನಮ್ಮ ಕಡೆ ತೆರಿವಂತ ಒಂಜಿ ಎಲ್ಯ ಸ್ಮರಣೆ.
Thank you so much. Abhimatha ಚಾನಲ್ಗ್ಲ ಇರೆಗ್ಲ ಪೂರ ಇರೆಗ್ಲ thank you.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಕರಾವಳಿ ಕಿಚನ್ ವಿಶೇಷ ಕಾರ್ಯಕ್ರಮ. ಇಂತಹದೇ ಇನ್ನೊಂದು ಸಂಚಿಕೆಯಲ್ಲಿ ಇನ್ನೊಂದು ಅತಿಥಿಯ ಜೊತೆ ನಾನು ಸಿಗ್ತೀನಿ. ಸೊ ಅಲ್ಲಿವರೆಗೂ ನೋಡ್ತಾ ಇರಿ ಅಭಿಮತ, ಇದು ಜನಮನದ ನಾಡಿಮಿಡಿತ. ನಮಸ್ಕಾರ.